ಶಿವನ ಎದುರಲ್ಲೇ ಉಂಟು ನಾಗಬನ, ಕರೆಕ್ಟ್ ಮುಖ ಮುಖಕ್ಕೆ ಮುಖ ಆಗಿ ಉಂಟು.
ಕೆಲವರೆಲ್ಲ ಹೇಳ್ತಾರೆ, ಅದು ನಿಜವ ಸುಳ್ಳ ಗೊತ್ತಿಲ್ಲ, ಆದ್ರೆ ನಾವು ನಂಬುವ ಪ್ರಕಾರ ಅದು ನಿಜ. ಅದು ಅಜ್ಜರುಂಡತೆ ರಾಜನ ಕಾಲಡು ಒಂಜಿ ಪಿಲಿ ಹಾಕಿರ ಒಂಜಿ ಗನ್ನಿಗೆ ಎತ್ತು.
ಅಂದ.
ಗೆತ್ತ ನೀನು ಅದಾಗ ಯಾರೇ ಪಿಲಿ ದೀಪ ಇಟ್ಟರು ಸಹ ಎಂತ ಸಾಗುದಿಲ್ಲ ಅದು ಮರ. ಈಗ ಸಹ ಒಳ್ಳೆ ರೀತಿಯಲ್ಲಿ ಉಂಟು.
ಇಲ್ಲಿ ಎಂತ ಅಂತ ಕೇಳುವ ಅಂತ ಹೇಳಿದ್ರೆ ಇಲ್ಲಿ ಯಾರು ಸಹ ಇಲ್ಲ, ಸ್ಥಳೀಯರೆಲ್ಲ. ಇಲ್ಲಿ ಮನೆ ಎಲ್ಲ ಎಂತ ಸಹ ಇಲ್ಲ. ಬೋರ್ ಆಗ್ತಾ ಉಂಟು ಈಗ, ಇವನಿಗೊಂದು ಉಪದ್ರ ಮಾಡು ಅಂತ. Hello guys, welcome to the channel Rachan Ghoshal Udupi. ನಾವಿವತ್ತು ಕುದುಕುಳಿ ದೇವಸ್ಥಾನಕ್ಕೆ ಹೋಗುವಂತ ಪ್ಲ್ಯಾನ್ ಮಾಡಿದ್ದೇವೆ. ಈಗ ನಾವೆಲ್ಲ ಒಟ್ಟಾಗಿ ಹೋಗ್ತಿದ್ದೇವೆ, ಆದರೆ ನಮ್ಮ ಸಾರಿಗೆ ಮತ್ತೆ ಕೌಶಿಕ್ ಮತ್ತೆ ನನಗೆ ಮಾತ್ರ ಗೊತ್ತಿರೋದು, ಅವರಿಬ್ಬರು ಬಂದವರಿಗೆ ಗೊತ್ತಿಲ್ಲ ಯಾರಿಗೆ ಸಹ. ಈಗ ಅಲ್ಲಿ ಹೇಗುಂಟಂತೆಲ್ಲ ನೋಡಿ ಬರುವ ಗಾಯ್ಸ್. ಗಾಯ್ಸ್, ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಾಗಿದ್ದಾರೆ. ಈಗ ನಾವೆಲ್ಲ ಕುದುಕುಳಿ ದೇವಸ್ಥಾನಕ್ಕೆ ಹೋಗುವಂತ ಪ್ಲ್ಯಾನ್ ಮಾಡಿದ್ದೇವೆ. ನಾವು ಕೌಶಿಕ್ ಅವರ ಅಂಗಡಿಗೆ ಬಾಗಿಲು ಹಾಕಿ ಈಗ ಕುದುಕುಳಿ ದೇವಸ್ಥಾನಕ್ಕೆ ಹೋಗುವ. ಗಾಯ್ಸ್, ಇದು MGM ರಸ್ತೆ. MGM ಇಂದ ಬಂದು ಮತ್ತೆ ಆಚೆ ಸೈಡಿಂದ ಬಾಳಿಗ ರಸ್ತೆ. ಅಲ್ಲಿಂದ ಒಂಚೂರು 200 ಕಿಲೋಮೀಟರ್ ಮುಂದೆ ಬಂದರೆ ಒಂದು ಲೆಫ್ಟ್ ಟರ್ನಿಂಗ್ ಸಿಗ್ತದೆ. ಅಲ್ಲಿಂದ ಸೀದಾ ಹೋಗ್ಬೋದು. ಕಾಡು ಒಳಗಿಂದ ಬಂದರೆ ಸ್ವಲ್ಪ ಈಸಿ ಉಂಟು ರಸ್ತೆ. ಅದೆಲ್ಲ ದೂರದಲ್ಲಿ ನಾವು ನಡ್ಕೊಂಡು ಹೋಗುದಲ್ಲ ಗಾಯ್ಸ್, ಅದಕ್ಕೆ ಈಗ ಒಳಗೆ ಕಾಡಿಂದೆಲ್ಲ ಹತ್ರದಿಂದ ಹೋಗುವಂತ ಈಗ ಈ ದಾರಿ ಚೂಸ್ ಮಾಡಿದ್ದೇವೆ. ಗಾಯ್ಸ್, ಈಗ ನಾವು ಕುದುಕುಳಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಇನ್ನು ಜಾಸ್ತಿ ದೂರ ಇಲ್ಲ ಅನಿಸುತ್ತೆ ಇಲ್ಲಿಂದ. ಇಲ್ಲಿ ಹತ್ರ ದಾರಿ ಅಲ್ಲ. ಸ್ವಲ್ಪ ಮುಂದೆ ಬಂದರೆ ನಾಲ್ಕು ಮೂರು ರಸ್ತೆ ಕಾಣ್ತದೆ ಗಾಯ್ಸ್. ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ಲೆಫ್ಟಲ್ಲಿ ಒಂದು ದಾರಿ ಉಂಟು ಗಾಯ್ಸ್. ಅಲ್ಲಿ ಹೋದರೆ ನನ್ನ ಫ್ರೆಂಡ್ ಲತೀಶಿದು ಮನೆ ಉಂಟು. ಅವ ನಮ್ಮದು ಮುಂಚೆ ಓಲ್ಡ್ ಬ್ಯಾಚ್ ಅವ. ಈಗ ಎಲ್ಲ ನಡ್ಕೊಂಡು ಹೋಗ್ತಿದ್ದಾರೆ ಇವರೆಲ್ಲ, ನನ್ನನ್ನು ಬಿಟ್ಟೆ ಹೋಗ್ತಾರೆ. ಎಂತ ಮಾಡೋದು, ನಂಗೊಂದು ಮರ್ಯಾದೆ ಇಲ್ಲ ಇಲ್ಲಿ. ಇಲ್ಲಿ ನಾವು ನಡ್ಕೊಂಡು ಹೋಗುದಲ್ಲ, ಅಲ್ಲಿ ಅಂದರೆ ಒಳಗೆ ರಸ್ತೆ ಅಲ್ಲ, ಕಾಡೆಲ್ಲ ಉಂಟು ಇಲ್ಲಿ. ಇಲ್ಲಿ ಕಾಡಿಂದೆಲ್ಲ ಹೋಗುದು ಈಗ ರಸ್ತೆಯಲ್ಲಿ ಈಚೆಯಿಂದ. ಅಂದ್ರೆ ಇಲ್ಲಿ ರಸ್ತೆಯಲ್ಲಿ ಎಂತ ಸಹ ಇಲ್ಲ, ಕಾಡಲ್ಲಿ ಹೋಗುದು ಈಗ. ನಮಗೆ ಒಳದಾರಿ. ಇಲ್ಲಿ ಒಳ್ಳೆ ತಂಪು ಸಹ ಉಂಟು. ಮಳೆ ಬಂದರೆ ಸ್ವಲ್ಪ ನಮಗೆ ಸೀದಾ ಹೋಗ್ಬೋದು, ಅಂದರೆ ಮಳೆದು ನೀರೆಲ್ಲ ಬೀಳುದಿಲ್ಲ ನಮಗೆ. ಇಲ್ಲಿ ಕಾಡೆಲ್ಲ ನೋಡಿ ಗಾಯ್ಸ್, ಎಷ್ಟು ದೊಡ್ಡ ಗುಹೆ ಥರ ಉಂಟು ಇಲ್ಲಿ ಎಲ್ಲ. ಕಾಡು ನೋಡಿ, ಇಲ್ಲಿ ಫುಲ್ಲು ಪ್ರಶಾಂತ ಉಂಟು, ಯಾರ್ದು ಸಹ ಕರಕರಿ ಇಲ್ಲ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ನಾವೀಗ ಕಾಡಿಂದೆಲ್ಲ ಹೊರಗೆ ಬಂದ್ವಲ್ಲ ಈಗ. ಇಲ್ಲಿ ಗಾಯ್ಸ್ ಕಾಡು ನೋಡಿ, ಕಾಡೊಂದು ಹೇಳುವಷ್ಟೇನು ದೊಡ್ಡದಿಲ್ಲ, ಅಲ್ಲಿ ಎಂತ ಹೆದರಿಕೆ ಪ್ರಾಣಿ ಎಂತ ಇಲ್ಲ. ಈಗ ಸೀದಾ ನಾವು ಈಗ ಇಲ್ಲಿ ಬಂದ ನಂತರ ಇಲ್ಲಿ ಒಂದು ಗ್ರೌಂಡ್ ಉಂಟು. ಗ್ರೌಂಡ್ನ ಬದಿಯಿಂದ ಹೋಗ್ಲಿಕ್ಕೆ ಆಗ್ತದಂತೆ, ನೋಡುವ. ಅಲ್ಲಿ ದೇವಸ್ಥಾನ ಎಲ್ಲ ಚಂದ ಉಂಟಂತೆ, ಪ್ಲೇಸ್ ಎಲ್ಲ ಕಾಡು ಒಳಗೆ ಅಲ್ಲ. ಅದಕ್ಕೆ ನಮಗೆ ಚೂರು ಇಂಟ್ರೆಸ್ಟ್ ಆಯ್ತು. ಅದಕ್ಕೆ ನಾವೀಗ ಮಧ್ಯಾಹ್ನ ಪ್ಲ್ಯಾನ್ ಮಾಡಿದ್ದು ಹೋಗುವ ಅಂತ. ಈಗ ಹೊರಟದ್ದು. ಇವ ನೋಡಿ ಗಾಯ್ಸ್, ಗಾಯ್ಸ್, ಇವ ನೋಡಿ, ಚಿಕ್ಕ ಮಕ್ಕಳ ಹತ್ರ ಹೋದಲ್ಲೆಲ್ಲ ಪಟಾಕಿ ಎಕ್ಕೋದು.
ಎಲ್ಲದಕ್ಕೂ ಮುಂದೆ ಹೋಗ್ತಾನೆ, ದಾರಿ ಗೊತ್ತಿಲ್ಲ ಇವನಿಗೆ. ಇಲ್ಲಿ ನಂಗೆ ನಾನೊಬ್ಬನೇ ಹೋದದ್ದು, ಇಲ್ಲಿ ಯಾರಿಗೆ ಸಹ ಗೊತ್ತಿಲ್ಲ. ಹಾಗಾಗಿ ಈಗ ಹೋಗುದು ಮುಂದೆ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ನಾವೀಗ ಇಲ್ಲಿ ಗ್ರೌಂಡ್ ಎಲ್ಲ ದಾಂಟಿ ಆಯಿತು. ಗ್ರೌಂಡ್ ಆದ ನಂತರ ಇಲ್ಲಿ ಒಂದು ಮಣ್ಣಿದ ರಸ್ತೆ ಉಂಟು, ಎರಡು ಆಚೆ ಈಚೆ ಹೋಗುದು. ನಾವೀಗ ಸರ್ತ ಹೋಗ್ಬೇಕು ಅದು ರಸ್ತೆಯಲ್ಲಿ ಸೀದಾ. ಇಲ್ಲಿ ಮಣ್ಣಿದ ರಸ್ತೆ, ಇಲ್ಲಿ ಗಾಡಿ ಎಲ್ಲ ಬರುದಿಲ್ಲ. ಗಾಡಿ ಬರಬೇಕಾದ್ರೆ ಆಚೆ ಪೆರಂಪಳ್ಳಿಯಿಂದ ಬರ್ಲಿಕ್ಕೆ ಆಗ್ತದೆ ಗಾಯ್ಸ್. ರಸ್ತೆ ಎಲ್ಲ ಸಹ ಗಾಡಿಯಲ್ಲಿ ಹೋಗ್ಬೋದು. ಕಾಡಿನ ಮಧ್ಯದಲ್ಲಿ ದೇವಸ್ಥಾನ.
ಈಗ ಆಯ್ತು, ನಮ್ಮದೆಲ್ಲ ರೋಡೆಲ್ಲ ದಾಂಟಿ ಆಯ್ತು. ಅಲ್ಲಿ ಕೆಸರೆಲ್ಲ ನೋಡಿ. ಮತ್ತೆ ಅಲ್ಲಿ ನಮ್ಮದು ಫೇವ್ರೇಟ್ ಪರ್ಸನ್ ಹುಲ್ಲಪ್ಪ ಬಂದಿದ್ದಾರೆ ನೋಡಿ ಅಲ್ಲಿ ಹುಲ್ಲಪ್ಪ.
ಮಾಡು.
ಹುಲ್ಲಪ್ಪ, ಆಯ್ ಮಾಡ, ಆಯ್ ಮಾಡ. ನೋಡಿ, ಪಾಪ ನಿನ್ನೆ ಬರಲಿಲ್ಲ ಅಂತ ಬೇಜಾರಿತ್ತು, ಇವತ್ತು ಬಂದಿದ್ದಾರೆ. ಒಂದು ಹಿರ್ಮಣ್ ಅವುಗೆಪ್ಪಿಯ.
ಗಾಯ್ಸ್, ಈಗ ನಾವು ಸ್ವಲ್ಪ ಹತ್ರ ಬಂದೆ ಅಂತ ಅನಿಸ್ತಾ ಉಂಟು. ಇಲ್ಲಿ ರಸ್ತೆ ಎಲ್ಲ ಖಾಲಿ ಖಾಲಿ ಉಂಟು, ಯಾರು ಸಹ ಇಲ್ಲ. ಇಲ್ಲಿ ಮನೆ ಎಲ್ಲ ತುಂಬ ಉಂಟು ಗಾಯ್ಸ್. ಇಲ್ಲಿ ಕಾಡಂತ ಹೇಳಿದ್ರು, ಇಲ್ಲಿ ಕಾಡೇ ಕಾಣ್ತಾ ಇಲ್ಲ. ಇನ್ನು ಮುಂದೆ ಹೋದ ನಂತರ ನೋಡ್ಬೇಕು ಇನ್ನು ಎಷ್ಟು ಕಾಡು ಉಂಟು ಅಂತ. ರಸ್ತೆ ಎಲ್ಲ ಖಾಲಿ ಖಾಲಿ ಉಂಟು.
ರೈಲ್ವೆ ಟ್ರ್ಯಾಕ್ ಪೂರ ಸಿಕ್ಕೊಂಡು.
ಅಂದ ರೈಲ್ವೆ ಟ್ರ್ಯಾಕ್ ಉಂಟಾ? ಗಾಯ್ಸ್, ಇವರೆಲ್ಲ ಹೇಳ್ತಿದ್ದಾರೆ ರೈಲ್ವೆ ಟ್ರ್ಯಾಕ್ ಬದಿಯಲ್ಲಿ ಅಂತ ಆ ದೇವಸ್ಥಾನ. ನೋಡುವ, ಇನ್ನೂ ಸಹ ಖುಷಿ ಆಗ್ತಾ ಉಂಟು ನೋಡ್ಲಿಕ್ಕೆ. ಫ್ರೆಂಡ್ಸ್, ಅಲ್ಲಿ ಒಂದು ಬೋರ್ಡ್ ಕಾಣ್ತಾ ಉಂಟು, ದೇವಸ್ಥಾನದೇನಾ ನೋಡಿ ಬರುವ ಗಾಯ್ಸ್. ಅಲ್ಲಿ ಹೋಗಿ ಹತ್ರ ಹೋಗಿ ಅದೇ ಇರ್ಬೋದು, ನನಗೆ ನೆನಪೋಗಿದೆ, ನಾನು ತುಂಬ ದಿನ ಆಯ್ತು ಇಲ್ಲಿ ಬಂದು. ಫ್ರೆಂಡ್ಸ್, ಇಲ್ಲಿ ಎರಡು ರೋಡ್ ಉಂಟು. ಹಾಗೆ ನಮಗೆ ಅಲ್ಲಿ ಒಂದು ಬೋರ್ಡ್ ಕಾಣಿತಲ್ಲ ಫ್ರೆಂಡ್ಸ್, ಹಾಗೆ ನಾವೀಗ ಈ ರಸ್ತೆಯಲ್ಲಿ ಹೋಗುವ. ಇದೇ ಅನಿಸ್ತಾರೆ. ಹಾ, ಇಲ್ಲಿ ಬೋರ್ಡ್ ಉಂಟು ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನಕ್ಕೆ ಹೋಗುದಂತ. ಕುದುಕುಳಿ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಮೂಡು ಸಗ್ರಿ ಅಂತೆ.
ಸ್ವಾಮಿ ಜೋಗ.
ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ನಾವು ಅನ್ಕೊಂಡಿದ್ವಿ ಕಾಡು ಇರಲ್ಲ ಅಂತ. ಇಲ್ಲಿ ನೋಡೋ ಕಾಡು ಉಂಟು ಸೈಡಲ್ಲೆಲ್ಲ ನೋಡುವಾಗ. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಫುಲ್ ಮರ ಕಾಡೆಲ್ಲ ಉಂಟು. ಈಗ ಇರ್ಬೋದು ಅಲ್ಲಿ ಕಾಡೆಲ್ಲ ಹೇಗುಂಟಂತ ನೋಡುವ ಫ್ರೆಂಡ್ಸ್. ಏ ಉಲ್ಲಪ್ಪ, ಮತ್ತೆ ವಿಶೇಷ?
ಮತ್ತೆ ಎಂತ ಇಲ್ಲ.
ಸೌಖ್ಯವಾ? ಮೊನ್ನೆ ಎಂತಕ್ಕೆ ಬರಲಿಲ್ಲ?
ಮೊನ್ನೆ ಅದು ದೀಪಾವಳಿ ಹಬ್ಬ ಮಾಡ್ತಾರೆ.
ದೀಪಾವಳಿಯಾ?
ಅವ ಅಲ್ಲಿ ಮನೇಲಿ ಅವನೇ ಒಚ್ಚುದಂತೆ.
ನಾವೀಗ ಕುದುಕುಳಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಕಾಂಪೌಂಡ್ ಹಾಕಿದ್ದಾರೆ. ಕಾಂಪೌಂಡ್ ಒಳಗೆ ಅಲ್ಲಿ ಕಲ್ಲೆಲ್ಲ ಉಂಟು ಗಾಯ್ಸ್. ಎಂತ ಅಂತ ಮತ್ತೆ ನೋಡುವ. ಅದೆಂತ ಅಂತ ನೋಡ್ಬೇಕಂತ ಭಾರಿ ಆಸೆ ಉಂಟು. ಮತ್ತೆ ಈಗ ದೇವಸ್ಥಾನಕ್ಕೆ ಫಸ್ಟ್ ಹೋಗುವ, ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬರುವ.
ಬೋರ್ಡ್ ಕಾಣಿದ್ದು ಇಲ್ಲಿ, ಇದೇ ಬೋರ್ಡ್ ಕಾಣಿದ್ದು ಆವಾಗ. ಈಗ ಮುಂದೆ ಹೋಗುವಾಗ ಇಲ್ಲಿ ಒಳ ಚೂರು ಮುಂದೆ ಹೋದ್ರೆ ಅಲ್ಲಿ ದೇವಸ್ಥಾನ ಸಿಗ್ತದೆ. ತೋಟದ ನೀರು ಮಾರ.
ಮೀನುಂಡಿ.
ಮೀನು ಗಾಯ್ಸ್. ಅಲ್ಲಿ ಕಾಣ್ತಾ ಉಂಟಲ್ಲ, ಅಲ್ಲಿ ರೈಲ್ವೆ ಬ್ರಿಡ್ಜ್ ಅಂತೆ ಗಾಯ್ಸ್. ಅಲ್ಲಿಂದ ಬರ್ಲಿಕ್ಕೆ ತುಂಬಾ ಕಷ್ಟ ಉಂಟು. ನೀವು ಆಚೆಯಿಂದೆಲ್ಲ ಬರ್ಲಿಕ್ಕೆ ಹೋಗಬೇಡಿ, ರಿಸ್ಕ್ ಉಂಟು. ನಮ್ಮ ಸಾರ್ ಅಲ್ಲಿ ಇಂದ್ರಲ್ಲಿ ಅವರು ಅವರು ಬರುವಾಗ ಆಚೆಯಿಂದ ಬರ್ತಿದ್ರಂತೆ ಮುಂಚೆ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಇದು ನಾವು ಅನ್ಕೊಂಡಾಗೆ ಕಾಡು ಒಳಗೇನೆ ಉಂಟು ಗಾಯ್ಸ್ ದೇವಸ್ಥಾನ. ಫುಲ್ ತಂಪುಂಟು ಇಲ್ಲಿ, ಹೊರಗೆ ಫುಲ್ ಓಪನ್ ಉಂಟು, ಕಾಡು ಒಳಗೆ ದೇವಸ್ಥಾನ ಫುಲ್. ನೋಡುವ ಗಾಯ್ಸ್, ಮಾಲಿಂಗೇಶ್ವರ ದೇವಸ್ಥಾನ ಅಂತೆ. ಖುಷಿ ಆಗ್ತಾ ಉಂಟು ನೋಡ್ಲಿಕ್ಕೆ. ಈಗ ಇಲ್ಲಿ ಕಾಡಲ್ಲಿ ದೇವಸ್ಥಾನ ಇದ್ರು ಸಹ ಎಷ್ಟು ತಂಪುಂಟು. ಆದ್ರೆ ಇಲ್ಲಿ ಫಂಕ್ಷನ್ ಎಲ್ಲ ಆಗ್ತದೆ ಗಾಯ್ಸ್. ಇಲ್ಲಿ ಶಿವರಾತ್ರಿ ಎಲ್ಲ ಇರ್ತದಲ್ಲ, ಆವಾಗ ಅಲ್ಲಿ ಸ್ಟೇಜ್ ಎಲ್ಲ ಉಂಟು ಎದುರಲ್ಲಿ. ಅಲ್ಲಿ ನಾಟಕ ಮತ್ತೆ ದೇವಸ್ಥಾನದ ಎದುರಲ್ಲಿ ಭಜನೆ ಎಲ್ಲ ಆಗ್ತದೆ. ತುಂಬ ಪ್ರೋಗ್ರಾಮ್ ಎಲ್ಲ ಇರ್ತದೆ ಇಲ್ಲಿ, ನಾಟಕ ಎಲ್ಲ ಇರ್ತದೆ. ಇಲ್ಲಿ ನೋಡಿ ಗಾಯ್ಸ್, ದೊಡ್ಡ ದೊಡ್ಡ ಮರ ಎಲ್ಲ ಉಂಟು ಇಲ್ಲಿ. ತಂಪುಂಟು. ಇಲ್ಲಿ ಬಂದ್ರೆ ಒಂಚೂರು ನೆಮ್ಮದಿ ಎಲ್ಲ ಸಿಗ್ತದೆ ನಮ್ಗೆ. ಎಷ್ಟು ಕಷ್ಟ ಇದ್ರೆಲ್ಲ ಬಂದು ಇಲ್ಲಿ ನಾವು ಫ್ರೀಯಾಗಿ ಕುತ್ಕೊಳ್ಬೋದು. ಇಲ್ಲಿ ತಂಪಿರ್ತದೆ, ಯಾರದ್ದು ಸಹ ಕರಕ್ಕರಿ ಇಲ್ಲ, ಕಿರಿಕಿರಿ ಇಲ್ಲ, ಎಂತ ಸಹ ಇಲ್ಲ ಗಾಯ್ಸ್. ಇಲ್ಲಿ ಮರ, ಇಲ್ಲಿ ಕುತ್ಕೊಳ್ಳಿಕ್ಕೆ ಜಾಗ ಎಲ್ಲ ಉಂಟು ಗಾಯ್ಸ್ ನೋಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಮುಂಚೆದ ಕಾಲದಲ್ಲಿ ಎಲ್ಲ ಯೂಸ್ ಮಾಡ್ತಿದ್ರಲ್ಲ ಕಡಿಯುವುದು ಕಲ್ಲು, ಆ ಥರನೇ ಉಂಟು ನೋಡಲಿಕ್ಕೆ. ಇಲ್ಲಿ ಇದೆಲ್ಲ ಉಂಟು ನೋಡಿ, ಇದೆಲ್ಲ ಕಡಿಯುವುದು ಗಾಯ್ಸ್ ಅಲ್ಲ ಅಲ್ಲ ಗಾಡಿ. ಫ್ರೆಂಡ್ಸ್, ನಾವು ನೋಡಿ, ನಾವಿಲ್ಲಿ ಮೆಲ್ಲ ಬರ್ತಿದ್ದೆವು. ಅವ್ರು ನಮಗಿಂತ ಮುಂಚೆ ಹೋಗಿ ನಮ್ಮನ್ನು ಬಿಟ್ಟು ದೇವರಿಗೆಲ್ಲ ಸುತ್ತೆಲ್ಲ ಬಂದು ಗಂಧ ಎಲ್ಲ ಹಾಕ್ತಿದ್ದಾರೆ ಅಲ್ಲಿ. ಇಲ್ಲಿ ನೋಡಿ ಗಾಯ್ಸ್, ಇದು ಮಾಲಿಂಗೇಶ್ವರ ದೇವಸ್ಥಾನ. ಎಷ್ಟು ಚಂದ ಉಂಟು. ಮೇಲಿಂದ ಮರ ಎಲ್ಲ ಉಂಟು ಚಂದ ಚಂದ, ಅದಕ್ಕೆ ನೆರಳು ಫುಲ್. ಇಲ್ಲಿ ದೀಪ ನೋಡಿ ಗಾಯ್ಸ್, ದೀಪಾವಳಿಗೆ ಏನ ಫುಲ್ ದೀಪ ಎಲ್ಲ ಇಟ್ಟಿದ್ದಾರೆ, ಹಣತೆ ಎಲ್ಲ. ಇವರು ನೋಡಿ ದೇವರಿಗೆ ಕೈಯೆಲ್ಲ ಮುಗಿತಿದ್ದಾರೆ ಇಲ್ಲಿ. ಈ ದೇವಸ್ಥಾನ ಮಾಲಿಂಗೇಶ್ವರ ದೇವಸ್ಥಾನದ ಎದುರಲ್ಲೇ ಇಲ್ಲಿ ಒಂದು ನಾಗಬನ ಉಂಟು ಫ್ರೆಂಡ್ಸ್, ಫುಲ್ ನಾಗಬನ ಅದರ ಎದುರಲ್ಲಿ. ಇದು ಮಾಲಿಂಗೇಶ್ವರ ದೇವಸ್ಥಾನ. ಇದು ಮಧ್ಯದಲ್ಲಿ, ಇದರ ಹಿಂದೆಯಿಂದ ಇನ್ನೊಂದು ದೇವಸ್ಥಾನ ಉಂಟಂತೆ ಫ್ರೆಂಡ್ಸ್. ಇಲ್ಲಿ ಇಳಿಯುವಾಗೆಲ್ಲ ಜಾಗ್ರತೆ ಮಾಡ್ಬೇಕು, ಇಲ್ಲಿ ಜಾರ್ತದೆ ಸ್ವಲ್ಪ ಮೆಟ್ಲೆಲ್ಲ. ಇಲ್ಲಿ ಫುಲ್ ತಂಪುಂಟು, ದೇವಸ್ಥಾನಕ್ಕೆ ಬಂದು ನೆಮ್ಮದಿ ಸಿಗ್ತದೆ ಫ್ರೆಂಡ್ಸ್. ಇಲ್ಲಿ ನೋಡಿ ದೀಪ ಎಲ್ಲ ಹಚ್ಚಿದ್ದಾರೆ ದೇವರಿಗೆ. ಇಲ್ಲಿ ಫುಲ್ ಪ್ರಶಾಂತ ಉಂಟು. ಇಲ್ಲಿ ಬರ್ಲಿಕ್ಕೆ ಸಹ ಪುಣ್ಯ ಮಾಡಿ ಇರಬೇಕು ದೇವಸ್ಥಾನಕ್ಕೆ. ಕಾಡಿದ ಮಧ್ಯದಲ್ಲಿ ಯಾರಿಗೆ ಸಹ ಗೊತ್ತಿರ್ಲಿಕ್ಕಿಲ್ಲ ಇದು ತುಂಬಾ ಜನಕ್ಕೆ. ನೀವು ಸಹ ಬನ್ನಿ ಫ್ರೆಂಡ್ಸ್ ಇಲ್ಲಿ ಒಂದ್ಸಲಿ. ಫ್ರೆಂಡ್ಸ್, ಇದು ನೋಡಿ, ನಾವೆಲ್ಲ ಹೋದಲ್ಲಿ ಎಲ್ಲ ನಮಗೆ ಇದು ಹೊಸತ್ತು ದೇವಸ್ಥಾನ ಕಾಣ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಹಳಾ ದೇವಸ್ಥಾನ, ಮಣ್ಣಿದೆ ಎಲ್ಲ, ಕಲ್ಲಿದೆಲ್ಲ ಇದೆಲ್ಲ ಉಂಟು. ಅಲ್ಲಿ ಹಿಂದೆಂದ ಹೋಗು, ಅಲ್ಲಿ ಹಿಂದೆಂದ ಆ ದೇವಸ್ಥಾನದ ಹಿಂದೆಂದ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಉಂಟು ಗಾಯ್ಸ್. ಚಿಕ್ಕ ಗುಡಿ ಉಂಟು ದೇವರದ್ದು. ಇಲ್ಲಿ ಮೆಟ್ಲು ಉಂಟು ನೋಡಿ ಫ್ರೆಂಡ್ಸ್. ಇದು ಮೆಟ್ಲಲ್ಲಿ ಹತ್ತಿ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು. ನಾವೀಗ ಮಳೆಗಾಲಕ್ಕೆ ಬಂದದ್ದಲ್ಲ, ಈಗ ಮಳೆ ಸಹ ಬಂದಿದೆ, ಜಾರ್ತುಂಟು. ಮೇಲೆ ಮೆಟ್ಲಲ್ಲಿ ಹೋಗುವಾಗೆಲ್ಲ ಹೆದರಿಕೆ ಆಗ್ತದೆ. ನೀವು ಬರುವ ಸ್ವಲ್ಪ ಜಾಗ್ರತೆಯಲ್ಲಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚಂದ ಉಂಟು, ಚಿಕ್ಕ ಗುಡಿಯಾಗಿ ಸೂಪರ್ ಉಂಟು.
ಈಗ ನಾವು ದೇವಸ್ಥಾನದ ಮೇಲೆ ಹೋಗಿ ಸುತ್ತು ಬರುವ, ದೇವರಿಗೆ ಕೈ ಮುಗ್ದು. ಇಲ್ಲಿ ಸುತ್ತು ಬರುವಾಗ ನೋಡಿ ಫ್ರೆಂಡ್ಸ್, ಹಕ್ಕಿ ಎಲ್ಲ ಎಂತ ಚಂದ ಕೂಗ್ತುಂಟು, ಪದ್ಯ ಎಲ್ಲ ಆಡ್ತಾ ಉಂಟು ಹಕ್ಕಿ ಇಲ್ಲಿ ಮೇಲೆ. ಇಲ್ಲಿ ಕಾಡು ಎಷ್ಟು ಪ್ರಶಾಂತವಾಗಿ ಉಂಟು, ಎಲ್ಲ ಕ್ಲೀನ್ ಉಂಟು ಫ್ರೆಂಡ್ಸ್. ಕಾಡೆಲ್ಲ ನೋಡಿ, ಒಂದು ಪ್ಲಾಸ್ಟಿಕ್ ಇಲ್ಲ, ಎಂತ ಸಹ ಇಲ್ಲ, ಕ್ಲೀನ್ ಉಂಟು. ಫುಲ್ ಹಚ್ಚ ಹಸಿರಿಂದ ತುಂಬಿ ತುಳುಕ್ತೆ ಉಂಟು. ಇಲ್ಲಿ ಬಂಡೆ ಎಲ್ಲ ಉಂಟು, ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದೆಲ್ಲ. ನೋಡಿ ಫ್ರೆಂಡ್ಸ್, ಅಲ್ಲಿ ರೈಲೆಲ್ಲ ಹೋಗು ಶಬ್ದ ಎಲ್ಲ ಕೇಳ್ತುಂಟು ನಮಗೆ. ಫ್ರೆಂಡ್ಸ್, ಈಗ ನಮ್ಮದು ಚಾಮುಂಡೇಶ್ವರಿ ದೇವರಿಗೆ ಕೈ ಮುಗ್ದಾಯಿತು, ಮತ್ತೆ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಹ ಕೈ ಮುಗ್ದಾಯ್ತು. ಈಗ ಫ್ರಂಟಲ್ಲಿ ಒಂದು ನಾಗಬನ ಉಂಟಲ್ಲ ಫ್ರೆಂಡ್ಸ್, ಅಲ್ಲಿಗೆ ಹೋಗಿ ಸ್ವಲ್ಪ ಕೈ ಮುಗ್ದು ದೇವರಿಗೆ ಬೇಡಿ ಎಲ್ಲ ಬರುವ. ಇಲ್ಲಿ ತ್ರಿಶೂಲ ಎಲ್ಲ ಮಲ್ದಿರ್ತಾರೆ. ಬಾವಿ ಕಟ್ಟೆ ಪೂರ್ವ ಉಗ್ಗೆಲ್. ಫ್ರೆಂಡ್ಸ್, ಈಗ ನಾವು ಮುಂದೆಲ್ಲಿರುವ ನಾಗಬನಕ್ಕೆ ಬಂದ್ವಿ. ಈಗ ನಾಗಬನದ ಒಳಗೋಗಿ ದೇವರಿಗೆ ಕೈಯೆಲ್ಲ ಮುಗ್ದು ಬರುವ ಫ್ರೆಂಡ್ಸ್. ರಕ್ತೇಶ್ವರಿ. ಗಾಯ್ಸ್, ಇಲ್ಲಿ ಒಂದು ನೋಡಿ ವಿಶೇಷ, ಎಲ್ಲ ದೇವಸ್ಥಾನ ಹೋದಲ್ಲಿ ಎಲ್ಲ ನಾಗಬನಲ್ಲಿ ಒಂದು ಸೈಡಲ್ಲಿ ಇಟ್ಟಿರ್ತಾರಲ್ಲ, ಇಲ್ಲಿ ಗಾಯ್ಸ್ ನೋಡಿ, ಶಿವನ ಎದುರಲ್ಲೇ ಉಂಟು ನಾಗಬನ, ಕರೆಕ್ಟ್ ಮುಖಕ್ಕೆ ಮುಖ ಆಗಿ ಉಂಟು. ಇದು ನಾಗಬನದ ಹಿಂದೆ ಒಂದು ಹುತ್ತ ಉಂಟು. ನಾವಿಲ್ಲಿ ಬಂದ ನಂತರ ಸಹ ಇಲ್ಲಿ ಯಾವುದು ಸಹ ಉಪದ್ರ ಮಾಡಬಾರ್ದು. ಇಲ್ಲಿ ಅದನ್ನು ಮುಟ್ಟುದಾಗ್ಲಿ ಎಂತ ಸಹ ಒಂದು ಎಲೆ ಕಡ್ಡಿ ಎಲ್ಲ ಅಲ್ಲಾಡ್ಸೋದಾಗ್ಲಿ ಎಂತ ಸಹ ಮಾಡುದು ಬೇಡ ಗಾಯ್ಸ್. ನಾವು ಸೀದಾ ದೇವರಿಗೆ ಕೈ ಮುಗ್ದು ಸೀದಾ ಒಂದು ಸುತ್ತು ಬಂದು ಸೀದಾ ಹೋಗುವ ಗಾಯ್ಸ್ ಹೊರಗೆ. ಇಲ್ಲಿ ಕಾಡಿದ್ದ ಕಾರಣ ನಾವು ಯಾವ ಬಿಸಿಲು ಮಧ್ಯಾಹ್ನ ಎಷ್ಟು ಗಂಟೆ ಬಂದರೂ ಸಹ ಇಲ್ಲಿ ಬಿಸಿಲೇ ಇರುವುದಿಲ್ಲ ಗಾಯ್ಸ್. ಇಲ್ಲಿ ನೋಡಿ, ಈಗ ಮಧ್ಯಾಹ್ನ ಒಂದು 2 ಗಂಟೆ ಆಗಿದೆ, ಈಗ ಒಂದು ಚೂರು ಸಹ ಬಿಸಿಲಿಲ್ಲ ಇಲ್ಲಿ, ಫುಲ್ಲು ತಂಪುಂಟು. ಮತ್ತೆ ಈಗ ಮಳೆ ಬಂದು ಸಹ ಹೋಗಿದೆ, ಆದರೂ ಸಹ ನನ್ನ ಪ್ರಕಾರ ಇಲ್ಲಿ ಬಿಸಿಲು ಬೀರ್ಲಿಕ್ಕಿಲ್ಲ, ಫುಲ್ಲು ಮರದಿಂದನೇ ಕವರ್ ಆಗಿದೆ ಇಲ್ಲಿ ಫುಲ್ಲು, ಒಂಚೂರು ಸಹ ಗ್ಯಾಪ್ ಇಲ್ಲ.
ನಮ್ಮದು ಹಿರಿಯರೆಲ್ಲ ಹೇಳ್ತಿದ್ರು, ಆ ಲಿಂಗ ಉಂಟಲ್ಲ ಅದು ವರ್ಷ ವರ್ಷ ದೊಡ್ಡದಾಗ್ತದಂತೆ. ನಮ್ಮ ಕೆಲವರೆಲ್ಲ ಹೇಳ್ತಾರೆ, ಅದು ನಿಜವ ಸುಳ್ಳ ಗೊತ್ತಿಲ್ಲ, ಆದರೆ ನಾವು ನಂಬುವ ಪ್ರಕಾರ ಅದು ನಿಜ, ಅದು ದೊಡ್ಡದಾಗ್ತಿರ್ತದೆ.
ಇಲ್ಲಿ ನೋಡಿ, ನಾಗಬನ ಮತ್ತೆ ಮಾಲಿಂಗೇಶ್ವರ ದೇವಸ್ಥಾನದ ಮಧ್ಯದಲ್ಲಿ ಒಂದು ಮರ ಉಂಟು ದೊಡ್ಡದು. ಆ ಮರಕ್ಕೆ ಇಲ್ಲಿ ದೀಪ ಇಡ್ತಾರೆ ಅನ್ಸ್ತದೆ. ಇಲ್ಲಿ ಹಣತೆ ಎಲ್ಲ ಉಂಟು ತುಂಬ ಒಂದು ನೋಡಿ. ಇದರಲ್ಲಿ ಎಂತಾದ್ರೂ ವಿಶೇಷ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಆದ್ರೂ ಸಹ ಯಾರು ಸಹ ಕೇಳಿಕ್ಕೆ ಇಲ್ಲಿ ಯಾರು ಸಹ ಇಲ್ಲ. ದೀಪ ಹಚ್ಚಿದ್ರು ಸಹ ಈ ಮರಕ್ಕೆ ಎಂತ ಸಹ ಆಗ್ಲಿ, ಎಷ್ಟು ಎತ್ತರವಾಗಿ ಅಗಾಧವಾಗಿ ಬೆಳೆದಿದೆ.
ಈ ಕಾಡು ಮಧ್ಯದಲ್ಲಿ ದೇವಸ್ಥಾನ ಉಂಟು ಅಂತ ಹೇಳಿದ್ರು. ಅದಕ್ಕೆ ನಮ್ಗೊಂಚೂರು ತುಂಬ ಖುಷಿ ಆಗ್ತಾ ಉಂಟು. ಮತ್ತೆ ಇಲ್ಲಿ ಬರುವಾಗೆಲ್ಲ ಕಾಡೆಲ್ಲ ನೋಡಲಿಕ್ಕೆ ತುಂಬ ಖುಷಿ ನಮಗೆ. ಅದಕ್ಕೆ ಇದು ನೋಡುವ ಅಂತ ಬಂದ್ವಿ ಎಲ್ಲ ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ. ಈಗ ನಾವು ಮಧ್ಯಾಹ್ನ ಸಡನ್ಲಿ ಡಿಸೈಡ್ ಮಾಡಿ ಬಂದದ್ದು ಗೈಸ್. ಅದು
ಒಂದು ಕಾಡುದಲ್ಲೇ ಬತ್ತುಂಡಕ್ಕೆ ಉಮ್ಮಿಲ್ದ ಕಾಕ ಇದೇ ಪೋಂಡ.
ಏನೋ ರಸ್ತೆ ಅಂದ್ಯಾ, ಕ್ಲೀನ್ ಉಂಡತಾ ಗಾಯ್ಸ್? ಈಗ ನಾವಿದು ಕಾಡಲ್ಲಿ ಹೋಗ್ಲಿಕ್ಕೆ ಆಗ್ತದ ನೋಡುವ. ಇಲ್ಲಿ ರಸ್ತೆ ಎಲ್ಲ ಉಂಟು, ಕ್ಲೀನ್ ಉಂಟು, ಎಲ್ಲ ಹೋಗ್ತಾರೇನ ಇದ್ರಲ್ಲೆಲ್ಲ ಹೋಗ್ಲಿಕ್ಕೆ ಆಗ್ಬೋದು ನಮ್ಮ ಪ್ರಕಾರ. ಹಾಗಾಗಿ ಕಾಡಲ್ಲಿ ಸ್ವಲ್ಪ ಹೋಗುವ, ತಿರುಗುವ, ಎಂಥದ್ದು ಇರ್ಬೋದು. ಹಕ್ಕಿ ಎಲ್ಲ ಕೂಗ್ತಾ ಉಂಟು. ಇಲ್ಲಿ ಮರ ಎಲ್ಲ ನೋಡಿ, ಒಂದೊಂದು ದ್ವಾರ ಕಂಬ ಕಂಬ ಇಟ್ಟ ತರ ಉಂಟು. ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ಒಂದು ದಾರಿ ಉಂಟು, ಫುಲ್ ಕ್ಲೀನ್ ಆಗಿ ಉಂಟು. ಹೊರಗೆ ಬಂದ್ವಿ. ಏನಂದ್ರೆ ಹಾ
ತೋಟ.
ತೋಟ ಹೋಗುದಾ? ಸರಿ. ಅದು ರಸ್ತೆ ಹೋಗುದಿಲ್ಲ ಅಂತ ಅವ್ರು ಹೇಳಿದ್ರು ನಮ್ಮ ಫ್ರೆಂಡ್ಸ್, ಮುಂದೆ ಹೋಗಿ ಅಲ್ಲಿ ಹೋಗ್ತದಂತ. ಅದು ನೋಡುವಾಗ ಬೇರೆ ಯಾರಾದ ತೋಟಕ್ಕೆ ಹೋಗ್ತದೆ. ಈಗ ಸೀದಾ ವಾಪಸ್ ಹೋಗುವ, ರಸ್ತೆಯಿಂದ ಹೋಗುವ ಆವಾಗ. ಏನಪ್ಪ ಅಂದಾಗೆ?
ಅಜ್ಜರುಂಡತಿ ರಾಜನ ಕಾಲಡು ಒಂಜಿ ಪಿಲಿ ಹಾಕಿರ ಒಂಜಿ ಗನ್ನಿಗೆ ಎತ್ತು.
ಅಂದ.
ಗೆತ್ತ ನೀನು ಅದಾಗ ಯಾರೇ ಪಿಲಿ ಹಾಕೊಂಬೋಯಿನ, ಪಿಲಿ ಹಾಕೊಂಬೋನ ಒಂದು ನಮ್ಮ ಪಿಲಿ ಎದುರು ಬರ್ತದೆ.
ಅಂದ.
ಎದುರು ಬರ್ತದೆ ನೇರ ಅಜ್ಜ ಗನ್ನಿಗೆ ಗನ್ನ.
ಬಕ.
ಬಕ್ಕ ತೀರ್ತಿ ನೆಲ ಕಾಕು ಡಿಮ್ಮ. ಡಿಮ್ಮ.
ಪಿಲಿ ಸಾಯ್ತನಾ? ಎಂಚವು ನೆಲಕ್ಕೆ ಹಾಕಿನ ತಾಯ?
ಪಿಚ್ಚದು ಹೋಯಿ.
ಪಿಚ್ಚದು ಬೋಯನೇನ ಬಾಲ್ ಅವು.
ಅತ್ತ ವಾಪುಣ ಅವ ಅದ.
ಗಾಯ್ಸ್, ನಾವು ಅವಾಗ ಹೇಳಿದ್ವಲ್ಲ ಅದೊಂದು ಕಲ್ಲುಂಟಂತ. ಈಗ ಅಲ್ಲಿ ಆ ಪ್ಲೇಸಿಗೆ ಹೋಗಿ ನೋಡುವ ಗಾಯ್ಸ್, ಎಂತ ಉಂಟ ಅಂತ. ಅಲ್ಲಿ ಕಲ್ಲೆಲ್ಲ ಉಂಟು ದೊಡ್ಡ ದೊಡ್ಡದು.
ನೆರಳ ಗೊತ್ತು.
ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎಂತದ ಇದು ಇದು ಕಂಪೌಂಡ್ ತರ ಕಟ್ಟಿದ್ದಾರೆ. ಎಂತ ದೇವರದ್ದು ಎಂತದ ಇರ್ಬೋದು ಇದ್ರ ಒಳಗೆ. ಎಂತ ಎಂತ ಅಂತ ಗೊತ್ತಿಲ್ಲ ಗಾಯ್ಸ್. ಗಾಯ್ಸ್, ಇಲ್ಲಿ ಕಲ್ಲೆಲ್ಲ ಇಟ್ಟದ್ ನೋಡಿ, ಎಂತದ ಉಂಟ ಅಂತ ಅನಿಸ್ತದೆ. ಇಲ್ಲಿ ಎಂತ ಅಂತ ಕೇಳುವ ಅಂತ ಹೇಳಿದ್ರೆ ಇಲ್ಲಿ ಯಾರು ಸಹ ಇಲ್ಲ, ಸ್ಥಳೀಯರೆಲ್ಲ. ಇಲ್ಲಿ ಮನೆ ಎಲ್ಲ ಎಂತ ಸಹ ಇಲ್ಲ. ಗಾಯ್ಸ್, ನಾವ್ ಇದ್ರ ಒಳಗೆ ಬರ್ಬೇಕಂತ ಇತ್ತಲ್ಲ, ಬಂದ್ವಿ. ಆದ್ರೆ ಸಹ ಇಲ್ಲಿ ಎಂತ ಸಹ ಇಲ್ಲ. ಆಚೆಯಿಂದ ಮೋಡ ಆಗಿದೆ. ಈಗ ಮಳೆ ಬರೋದು ಸಂದರ್ಭದಲ್ಲಿ ಉಂಟು. ನಾವೀಗ ರಪ್ಪ ಮನೆಗೆ ಹೋಗುವುದು ಒಂದು ಮಾಡುವ, ರಪ್ಪ ಮನೆಗೊಂದು ಹೋಗುವ. ಕೊಡೆ ಎಲ್ಲ ತರಲಿಲ್ಲ ಏನ ಇವರೆಲ್ಲ ಯಾರು ಸಹ. ಗಾಯ್ಸ್, ಇವ್ರು ನೋಡಿ, ಇಲ್ಲಿ ಹೋದಲ್ಲೆಲ್ಲ ಗಿಡ ತೆಗೆಯುವುದೇ ಇವರದ್ದು ಕೆಲಸ, ಖಾಲಿ ಗಿಡ ತೆಗೆಯುವುದು ನೋಡಿ ಗಾಯ್ಸ್ ಇವರು.
ಅಲ್ಲಿ ನಮ್ಮ ಸಾರ್ಸ ನೋಡಿ ಅಂತೆ ತೆಗೆಯುವುದು.
ಊಟ ಗಿಡ.
ಗಿಡ ಗಿಡ ತೆಗೆಯುವುದು. ಓ ಗಿಡ ಆಯ್ತು, ಇವರದ್ದು ತಿರ್ಗಿ ಎಲ್ಲ ಆಯ್ತು. ಈಗ ಈಗ ಇದು ತೆಗಿತಿದ್ದಾರೆ, ಗಿಡ ಎಲ್ಲ ತೆಗೆಯುವುದು.
ಪೊಲಿಂಡಿ.
ಪೊಲಿಂಡ ಗಾಯ್ಸ್, ನಮ್ಮದು ಇವತ್ತು ತಿರ್ಗಿ ಎಲ್ಲ ಆಯ್ತು ಗಾಯ್ಸ್. ನಮಗೆ ತುಂಬ ಖುಷಿ ಆಯಿತು ಪ್ಲೇಸ್ ಎಲ್ಲ ನೋಡಿ. ಇನ್ನು ಸಹ ನಾವು ತುಂಬ ವಿಡಿಯೋ ಮಾಡ್ತೇವೆ ಈ ಥರದ್ದು ಸಹ. ಇನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಗಾಯ್ಸ್. ನೀವು ನಮ್ಮ ಚಾನಲ್ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನು ಟಾಟಾ ಗಾಯ್ಸ್, ಬಾಯ್ ಬಾಯ್.
ನಮ್ಮ.